ವೀಕ್ಷಕರೇ ನಮಸ್ಕಾರ. ಈ ರಾಣಿ ಯುದ್ಧಕ್ಕೆ ಇಳಿದಳೆಂದರೆ ರಣಚಂಡಿಯಂತೆ ಹೋರಾಡ್ತಾ ಇದ್ಲು. ದೇಶದಲ್ಲಿ ಮೊದಲ ಮಹಿಳಾ ಸೈನ್ಯವನ್ನು ಕಟ್ಟಿದ ಕೀರ್ತಿ ಕೂಡ ಇವಳಿಗಿದೆ. ದೇಶದ ಸುಮಾರು 4000 ಮಹಿಳೆಯರನ್ನು ಒಟ್ಟುಗೂಡಿಸಿ ತನ್ನ ಸೈನ್ಯವನ್ನು ನಿರ್ಮಿಸಿಕೊಳ್ತಾಳೆ. ತನ್ನ ಈ ಸೈನ್ಯದಿಂದಲೇ ಸಾಮ್ರಾಟ್ ಛತ್ರಪತಿ ಶಿವಾಜಿ ಮಹಾರಾಜ್ಗೆ ಕೂಡ ಸೋಲಿನ ರುಚಿಯನ್ನು ತೋರಿಸಿದ್ಲು. ಇತಿಹಾಸದಿಂದ ತಿರಸ್ಕರಿಸಲ್ಪಟ್ಟರೂ ಕನ್ನಡಿಗರ ಹೃದಯದಲ್ಲಿ ಅಜರಾಮರವಾಗಿ ಉಳಿದಿರುವಂಥ ಆ ನಮ್ಮ ಕನ್ನಡದ ರಾಣಿಯೇ Belavaadi Mallamma. ಹಾಗಾದರೆ ಬನ್ನಿ ವೀಕ್ಷಕರೇ, ಇವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, Belavaadi Mallamma ಹೆಸರಿನಲ್ಲೇ ಒಂದು ಕಿಚ್ಚಿದೆ, ದೇಶ ಪ್ರೇಮವಿದೆ. ಇವರು ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯಲ್ಲಿ 1660ರಲ್ಲಿ ಜನಿಸ್ತಾರೆ. ಇವರ ಅಣ್ಣ ಸದಾಶಿವ ನಾಯಕ. ಇವರ ತಂದೆ ಮಧುಲಿಂಗ ನಾಯಕ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕಲಿಸಲು ಉತ್ತರ ಭಾರತದ ರಣಧೀರ್ ಸಿಂಗ್ ಎಂಬ ಸಿಖ್ ವ್ಯಕ್ತಿಯನ್ನು ನೇಮಕ ಮಾಡ್ತಾರೆ. ಇದರಿಂದಲೇ Belavaadi Mallamma ಉತ್ತಮ ಬಿಲ್ಲುಗಾರಿಕೆ ಹಾಗೂ ಖಡ್ಗವರಸೆಯಲ್ಲಿ ನಿಪುಣತೆಯನ್ನು ಹೊಂದಿದ್ಲು. ಮದುವೆ ವಯಸ್ಸಿಗೆ ಬಂದಾಗ ಮಲ್ಲಮ್ಮ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದಲ್ಲಿರುವಂಥ ರಾಜಕುಮಾರ ಈಶಪ್ರಭುವಿನೊಂದಿಗೆ ಮದುವೆಯಾಗ್ತಾಳೆ. ಮಲ್ಲಮ್ಮ ತನ್ನ ಗಂಡನಿಗೆ ಬೆನ್ನೆಲುಬಾಗಿ ನಿಂತು ಗಂಡ ಈಶಪ್ರಭುವಿಗೆ ಸರಿಸಾಟಿಯಾಗಿಯೇ ತನ್ನದೇ ಆದ ಮಹಿಳಾ ಸೈನ್ಯವನ್ನು ರಚಿಸಿಕೊಳ್ತಾಳೆ. ಇದರಲ್ಲಿ ಸರಿಸುಮಾರು 4000 ಮಹಿಳೆಯರಿದ್ದರು. ಇವರಿಗೆ ಯುದ್ಧಕ್ಕೆ ಬೇಕಾದ ತಯಾರಿಯನ್ನು ಮಾಡಿಸ್ತಾಳೆ. ಇಂಥ ಸಮಯದಲ್ಲಿ ದಕ್ಷಿಣ ಭಾರತದ ದಂಡಯಾತ್ರೆಯನ್ನು ಮುಗಿಸಿದ ಶಿವಾಜಿ ಸೈನ್ಯವು ಬೆಳಗಾವಿಯ ಬೈಲಹೊಂಗಲದ ಕಡೆಗೆ ಬಂದು ಬಿಡುತ್ತೆ. ರಾಜ ಈಶಪ್ರಭು ಹಾಗೂ ರಾಣಿ ಮಲ್ಲಮ್ಮ ಶಿವಾಜಿಯ ಸೈನ್ಯವನ್ನು ಪ್ರೀತಿ ಆಧಾರದಿಂದ ಬರಮಾಡಿಕೊಳ್ಳಲು ಸಜ್ಜಾಗಿರ್ತಾರೆ. ಆದರೆ ಶಿವಾಜಿ ಸೈನ್ಯವು ಬೆಳವಾಡಿ ಸಂಸ್ಥಾನದಲ್ಲಿದ್ದಂಥ ದವಸ ಧಾನ್ಯಗಳನ್ನು ಹಾಗೆ ಜಾನುವಾರುಗಳನ್ನು ಹೇಳದೆ ಕೇಳದೆ ಎತ್ಕೊಂಡು ಹೋಗಿಬಿಡ್ತಾರೆ. ಇದು ಈಶಪ್ರಭುವಿನ ಸಿಟ್ಟಿಗೆ ಕಾರಣವಾಗಿ ಬಿಡುತ್ತೆ. ಕೂಡಲೇ ಇವನು ಈರಯ್ಯ ರೊಟ್ಟಿ ಎಂಬ ದೂತನನ್ನ ಯರವಾಡಕ್ಕೆ ಶಿವಾಜಿಯ ಬಳಿ ಕಳಿಸಿಕೊಡ್ತಾರೆ. ಆದರೆ ಅಲ್ಲಿ ಅವನಿಗೆ ಅಪಮಾನ ಮಾಡಿಬಿಡ್ತಾರೆ. ಇದು ಬೆಳವಾಡಿ ಸಂಸ್ಥಾನದ ಸ್ವಾಭಿಮಾನಕ್ಕೆ ಧಕ್ಕೆ ತಂದಂತಾಗುತ್ತೆ. ಇದಕ್ಕಾಗಿ ಶಿವಾಜಿ ಸಂಸ್ಥಾನದ ವಿರುದ್ಧ ಯುದ್ಧಕ್ಕೆ ಇಳಿದೇ ಬಿಡ್ತಾರೆ. ಆದರೆ ವೀರಾವೇಶದಿಂದ ಹೋರಾಡುವಾಗ ಈಶಪ್ರಭು ಅಸುನೀಗಿ ಬಿಡ್ತಾನೆ. ಆದರೂ ಪತಿಯ ಈ ನೋವಿನಿಂದ ಮೃತಿಗೆಡದ ಮಲ್ಲಮ್ಮಾಜಿ ಯುದ್ಧವನ್ನು ಮುಂದುವರಿಸಿ ತನ್ನ ಶಕ್ತಿ ಮತ್ತು ಯುಕ್ತಿಯಿಂದ ಬೆಳವಾಡಿಗೆ ಗೆಲುವನ್ನು ತಂದುಕೊಡ್ತಾಳೆ. ಬೆಳವಾಡಿಯ ಸರದಾರನಾದ ಶಾಂತಯ್ಯನನ್ನ ಸನ್ಯಾಸಿ ವೇಷದಲ್ಲಿ ಶಿವಾಜಿಯ ಬಳಿ ಕಳಿಸಿಕೊಡ್ತಾಳೆ. ಹಿಂದೂ ಸಾಮ್ರಾಟನ ಆಸ್ಥಾನಕ್ಕೆ ಬಂದ ಸನ್ಯಾಸಿಯು ಸಿದ್ಧ ಸಮುದ್ರದಲ್ಲಿರುವ ದ್ಯಾವಮ್ಮ ಎಂಬ ಜಗದಂಬೆಯ ದರ್ಶನವನ್ನು ಪಡೆದರೆ ಒಳಿತಾಗುತ್ತದೆ ಎಂದು ಶಿವಾಜಿಯನ್ನು ನಂಬಿಸಿದ್ದ. ಈ ಮಾತನ್ನು ಕೇಳಿದ ಮರಾಠ ದೊರೆ ತನ್ನ 8-10 ಸೈನಿಕರೊಂದಿಗೆ ದೇವರ ದರ್ಶನವನ್ನು ಪಡೆಯಲು ಹೊರಡ್ತಾರೆ. ಈ ಸಮಯಕ್ಕಾಗಿ ಕಾಯ್ತಾ ಇದ್ದ Belavaadi Mallamma ತನ್ನ ಸ್ತ್ರೀ ಸೈನ್ಯದೊಂದಿಗೆ ಶಿವಾಜಿ ದೇವಿ ದರ್ಶನ ಪಡೆದು ಹಿಂತಿರುಗುವಾಗ ಯುದ್ಧವನ್ನು ಮಾಡಿ ಸೋಲಿಸಿ ಬಿಡ್ತಾಳೆ. ಈ ಯುದ್ಧವು ಒಂದಲ್ಲ ಎರಡಲ್ಲ, ನಿರಂತರವಾಗಿ 27 ದಿನಗಳ ಕಾಲ ನಡೆದಿರುತ್ತೆ. ಶಿವಾಜಿಯ ಸೈನ್ಯವು ಹೊತ್ತೊಯ್ದಿದ್ದ ದವಸ ಧಾನ್ಯಗಳನ್ನು, ಜಾನುವಾರುಗಳನ್ನು ಮಲ್ಲಮ್ಮಾಜಿ ತನ್ನ ಗೆಲುವಿನೊಂದಿಗೆ ಮತ್ತೆ ತನ್ನ ವಶಕ್ಕೆ ಪಡೆದುಕೊಳ್ತಾಳೆ. ಛತ್ರಪತಿ ಶಿವಾಜಿಯ ಸೈನ್ಯವನ್ನು ಸೋಲಿಸಿದ ಮಹಿಳೆಯಾಗಿ ಹೆಗ್ಗಳಿಕೆಗೆ ಪಾತ್ರವಾಗ್ತಾಳೆ. ನಂತರ ಮಲ್ಲಮ್ಮಾಜಿಯ ಈ ಪರಾಕ್ರಮವನ್ನು ಮೆಚ್ಚಿ ಶಿವಾಜಿ ಮಹಾರಾಜರು ಯದವಾಡಕ್ಕೆ ಭೇಟಿಯನ್ನು ನೀಡ್ತಾರೆ. ಅಲ್ಲಿ ಇಬ್ಬರ ನಡುವೆ ಸಂಧಾನ ಸಭೆ ನಡೆಯುತ್ತೆ. ಈ ಸಮಯದಲ್ಲಿ ಶಿವಾಜಿ ಮಹಾರಾಜರು ಯುದ್ಧದಲ್ಲಿ ಈಶಪ್ರಭು ಮರಣ ಹೊಂದಿದ್ದಕ್ಕೆ ಬೆಳವಾಡಿ ಮಲ್ಲಮ್ಮನ ಬಳಿ ಕ್ಷಮೆಯನ್ನು ಕೇಳ್ತಾರೆ. ನೀನು ನನ್ನ ತಾಯಿ ಸ್ವರೂಪ ಮತ್ತು ಸಹೋದರಿ ಎಂದು ಒಪ್ಪಿಕೊಳ್ಳುತ್ತೇನೆ, ನಿನ್ನ ರಕ್ಷಣೆಗೆ ಸದಾ ಸಿದ್ಧ ಎಂದು ಹೇಳಿ 342 ಹಳ್ಳಿಗಳನ್ನು ಬೆಳವಾಡಿ ಮಲ್ಲಮ್ಮನಿಗೆ ಶಿವಾಜಿ ಬಿಟ್ಟುಕೊಡ್ತಾರೆ. ಇವರು ರಾಜಿ ಮಾಡಿಕೊಂಡ ದೃಶ್ಯವನ್ನು ಧಾರವಾಡ ಜಿಲ್ಲೆಯ ಯದವಾಡದಲ್ಲಿ ವೀರಗಲ್ಲಿನ ಮೇಲೆ ಕೆತ್ತಿಸಲಾಗಿದೆ. ಇದು ಇಂದಿಗೂ ಕೂಡ ನೋಡಲು ಸಿಗುತ್ತದೆ. ಶಿವಾಜಿ ತನ್ನ ತೊಡೆಯ ಮೇಲೆ ಮಲ್ಲಮ್ಮನ ಮಗನನ್ನ ಕೂರಿಸಿಕೊಂಡು ಹಾಲು ಕುಡಿಸುತ್ತಿರುವ ದೃಶ್ಯ. ಈ ದೃಶ್ಯ ಇಂದಿಗೂ ಕಾಣಸಿಗುತ್ತದೆ. ಇದಿಷ್ಟು ತನ್ನ ಸಾಮ್ರಾಜ್ಯದ ಉಳಿತಿಗಾಗಿ ಕೆಚ್ಚೆದೆಯಿಂದ ಹೋರಾಡಿದ ರಾಣಿ ಬೆಳವಾಡಿ ಮಲ್ಲಮ್ಮನವರ ಒಂದಿಷ್ಟು ಮಾಹಿತಿಯಾಗಿತ್ತು. ಮತ್ತೆ ಸಿಗೋಣ.